ಇದು ಹಸುಗಳಿಗೆ ಬಹಳ ಪ್ರಿಯವಾದದ್ದು. ಯಾಕೆ ಅಂದ್ರೆ ಇದು ಹಸಿರು ಎಲ್ಲಿರ್ತದೋ ಅಲ್ಲಿ ಬಹಳ ಗ- ದಟ್ಟವಾಗಿ ಈ ಬೆಳೀತಾ ಹೋಗ್ತದೆ. ಹಸುಗಳಿಗೆ ಏನಾದ್ರೂ ಇದನ್ನ ನೋಡಿದ್ರೆ ಬಹಳ ಖುಷಿ. ಹಸುಗಳು ಹಸುಗಳು ಆ ಈ ಈಲಾದ ಸಂದರ್ಭದಲ್ಲಿ ಸೆತ್ತೆ ಹಾಕೋದಿಲ್ಲ, ಸೆತ್ತೆಯನ್ನ ದೇಹದ ಒಳಗಡೆ ಇಟ್ಕೊಂಡಿರುತ್ತೆ, ಆ ಕರ ಒಂದು ಹಾಕಿರ್ತದೆ. ಒಂದು ವೇಳೆ ಆ ಸೆತ್ತೆ ಬಂದಿರಲ್ಲ ಆ ಸಂದರ್ಭದಲ್ಲಿ ನೀವು ಇದನ್ನ ಕುಟ್ಟಿ ಅರ್ದಿ ಹಸಿಗೆ ಹಾಕಿದ ಸಂದರ್ಭದಲ್ಲಿ ಸೆತ್ತೆ ಅನ್ನೋದು ಹೊರಗೆ ಬರುತ್ತದೆ. ಇದು ಒಂದು. ಜೊತೆಗೆ ಆ ಮೂತ್ರದಲ್ಲಿ ಕಲ್ಲೇನಾದ್ರೂ ಇದ್ರೆ ಅದನ್ನು ಕರಗಿಸೋದಕ್ಕೆ ಕೂಡ ಇದು ಈ ಮುಟ್ಟಿದರೆ ಮುನಿ ಉಪಯೋಗ ಆಗುತ್ತೆ. ಈ ಟಚ್ ಮಿ not plant ಇದೆಯಲ್ಲ, ನೀವು ಮಲಬದ್ಧತೆಯಿಂದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಅಲರ್ಜಿ ಇತ್ತು ಅಂದ್ರೆ, ಆ ಆ, ಮತ್ತೆ ಮೂತ್ರಪಿಂಡದಲ್ಲಿ ಏನಾದರೂ ಕಲ್ಲುಗಳಿತ್ತು ಅಂದ್ರೆ ಎಲ್ಲದಕ್ಕೂ ಕೂಡ ಈ ಟಚ್ ಮಿ not plant ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಹೆಚ್ಚಿನದಾಗಿ ಈ ವಿಡಿಯೋನ ಶೇರ್ ಮಾಡಿ, ಅನೇಕರಿಗೆ ಇದು ಅನುಕೂಲ ಆಗುತ್ತೆ. ನಮಸ್ಕಾರ. ಇವತ್ತು ಊರಿಗೆ ಬಂದ ಸಂದರ್ಭದಲ್ಲಿ ಹೊಲದ ಹತ್ರ ಬಂದಾಗ ಒಂದು ಗಿಡನ ನೋಡಿದೆ. ಅದು ನಿಮ್ಮೆಲ್ರಿಗೂ ಕೂಡ ಬಾಲ್ಯ ಜೀವನದಲ್ಲಿ ಆ ಗಿಡವನ್ನ ನೋಡಿರ್ತೀರ. ಅದನ್ನ ಮುಟ್ಟಿದ ಅಡಿಕೆ ಅದು ಎಲ್ ಎಲೆ ಎಲ್ಲ ಪದರ್ಕೊಳ್ಳುತ್ತೆ. ಮುಟ್ಟಿದರೆ ಮುನಿ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಇಂಗ್ಲಿಷ್ನಲ್ಲಿ ಟಚ್ ಮಿ not ಅಂತ ಕರೀತಾರೆ. ಈ ಒಂದು ಗಿಡ ಕೇವಲ ಆಟ ಆಡೋದಕ್ಕೆ ಬಳಸ್ತೀವಿ ನಾವು. ಹಳ್ಳಿ ಕಡೆಗೆ ಮಕ್ಕಳಿದ್ದ ಸಂದರ್ಭದಲ್ಲಿ ಜಸ್ಟ್ ಹಿಂಗ್ ಮುಟ್ಟದ ಅಡಿಕೆ ಅದು ಮುನ್ಸ್ಕೊಳ್ಳುತ್ತೆ. ಇಷ್ಟೇ ಅಲ್ಲ, ಇದರಲ್ಲಿ ಔಷಧೀಯ ಗುಣಗಳನ್ನು ಹೊಂದಿದೆ. ಯಾವ ರೀತಿ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಮುಟ್ಟಿದ ಅಡಿಕೆನೆ ಎಲ್ಲವೂ ಕೂಡ ಮು- ಮುನಿಸ್ಕೊಳ್ತದೆ ನೋಡಿ ಅಲ್ವಾ. ಈ ಟಚ್ ಮಿ not ಇದೆಯಲ್ಲ, ಈ ಮುಟ್ಟಿದರೆ ಮುನಿ, ಇದರ ಔಷಧಿ ಗುಣಗಳೇನು ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ರೀತಿ ಇದು ಹಸುಗಳಿಗೆ ಬಹಳ ಪ್ರಿಯವಾದದ್ದು. ಯಾಕೆ ಅಂದ್ರೆ ಇದು ಹಸಿರು ಎಲ್ಲಿರ್ತದೋ ಅಲ್ಲಿ ಬಹಳ ಗ- ದಟ್ಟವಾಗಿ ಈ ಬೆಳೀತಾ ಹೋಗ್ತದೆ. ಹಸುಗಳಿಗೆ ಏನಾದ್ರೂ ಇದನ್ನ ನೋಡಿದ್ರೆ ಬಹಳ ಖುಷಿ ಹಸುಗಳಿಗೆ. ಇದನ್ನ ತಿನ್ನಕ್ ಹೋದ ಸಂದರ್ಭದಲ್ಲಿ ಜಸ್ಟ್ ಆ ಎಲೆ ಮುಟ್ಟೋದು ಬೇಡ, ಗಿಡದ್ದು ಸುಮ್ನೆ ಹೆಂಗ್ ಮುಟ್ಟರು ಸಾಕು, ಎಲ್ಲ ಮುನಿಸ್ಕೊಳ್ಳುತ್ತೆ. ಆಗ ಹಸುಗಳೇನಂತ ತಿಳ್ಕೊಳ್ತದೆ ಅಂದ್ರೆ ಇವೆಲ್ಲವೂ ಕೂಡ ಆ ಒಣಗಿದೆ ಬಿಡು ಅಂತ ಅಂದ್ಬಿಟ್ಟು ಮುಂದಕ್ಕೆ ಪಯಣ ಬೆಳೆಸ್ತದೆ. ಅಂದ್ರೆ ಇದನ್ನ ತಿನ್ನಬಾರ್ದು ಹೊಸ ಅನ್ನೋ ಒಂದು ಕಾರಣಕ್ಕೋಸ್ಕರ ಮುಟ್ಟುದೆಡಕ್ಕೆ ಈ ರೀತಿ ಒಣಗದ ಆ ರೀತಿಯಲ್ಲಿ ಆಗ್ತದೆ. ಹಾಗಾಗಿ ಇದು ಹಸುಗಳಿಗೆ ಬಹಳ ಪ್ರಿಯವಾದದ್ದು. ಅವು ಬಂದೆಡಕ್ಕೆ ಹಳ್ಳಿರ್ತದೆ, ಬಹಳ ಹಚ್ಚ ಹಚ್ಚ ಹಸಿರಾಗಿರ್ತದೆ. ಅದು ಬಂದು ನಾನು ಮೇಯ್ಬೇಕು ಅನ್ನೋ ಸಂದರ್ಭದಲ್ಲಿ ಇದು ಒಣಗ್ತದೆ. ಹಾಗಾಗಿ ಇದನ್ನ ಮುಟ್ಟಿದರೆ ಮುನಿ ಅಂತೀವಿ. ನಾವು ಕೂಡ ಬಾಲ್ಯಗಳ ಜೀವನದಲ್ಲಿ ಇದನ್ನ ಮುಟ್ಟೋದು, ಅದು ಎಲೆ ಮರೆಸ್ಕೊಳ್ಳೋದು, ಈ ರೀತಿಯಾದ ಬಾಲ್ಯದ ಜೀವನಗಳು ಕೂಡ ನಾವು ಆಡಿದ್ದೀವಿ. ಜೊತೆಗೆ ಇದರಿಂದ ಮತ್ತೊಂದು ಬಹಳ ಯೂಸ್ ಇದಾವೆ. ಏನಂತ ಅಂದ್ರೆ ಈ ಹಸುಗಳು ಆ ಈ ಈಲಾದ ಸಂದರ್ಭದಲ್ಲಿ ಸೆತ್ತೆ ಹಾಕೋದಿಲ್ಲ, ಸೆತ್ತೆಯನ್ನ ದೇಹದ ಒಳಗಡೆ ಇಟ್ಕೊಂಡಿರುತ್ತೆ, ಆ ಕರ ಒಂದು ಹಾಕಿರ್ತತೆ. ಒಂದು ವೇಳೆ ಆ ಸೆತ್ತೆ ಬಂದಿರಲ್ಲ ಆ ಸಂದರ್ಭದಲ್ಲಿ ನೀವು ಇದನ್ನ ಕುಟ್ಟಿ ಅರ್ದಿ ಹಸಿಗೆ ಹಾಕಿದ ಸಂದರ್ಭದಲ್ಲಿ ಸೆತ್ತೆ ಅನ್ನೋದು ಹೊರಗೆ ಬರುತ್ತದೆ. ಇದು ಒಂದು. ಜೊತೆಗೆ ಆ ಮೂತ್ರದಲ್ಲಿ ಕಲ್ಲೇನಾದ್ರೂ ಇದ್ರೆ ಅದನ್ನು ಕರಗಿಸೋದಕ್ಕೆ ಕೂಡ ಇದು ಈ ಮುಟ್ಟಿದರೆ ಮುನಿ ಉಪಯೋಗ ಆಗುತ್ತೆ. ಈ ರೀತಿಯಾದ ಅನೇಕ ರೀತಿಯ ಆ, ಔಷಧೀಯ ಗುಣವನ್ನು ಹೊಂದಿರತಕ್ಕಂಥದ್ದು ಈ ಮುಟ್ಟಿದರೆ ಮುನಿ. ಜೊತೆಗೆ ಅಲರ್ಜಿ ಆದ ಸಂದರ್ಭದಲ್ಲಿ ಇದನ್ನ ತೆಗೆದುಬಿಟ್ಟು ದೇಹಕ್ಕೆ ಹಚ್ಚಿದ್ರೆ ಆ ಅಲ್ಲೂ ಕೂಡ ಎಲ್ಲ ಅಲರ್ಜಿ ಕೂಡ ನಿವಾರಣೆ ಆಗ್ತಕ್ಕಂಥ ಒಂದು ಮಾತಿದೆ. ಈ ರೀತಿ ನಾನಾ ರೀತಿಯ ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥದ್ದು ಈ ಟಚ್ ಮಿ not plant.
ಹಾಗಾಗಿ ನೀವು ನಿಮ್ಮ ಬಾಲ್ಯ ಜೀವನದಲ್ಲಿ ಈ ಗಿಡದ ಜೊತೆ ನೀವು ಆಟ ಆಡಿರ್ತಕ್ಕಂಥ ಅನುಭವ ಇದ್ರೆ ಕಾಮೆಂಟ್ ಮಾಡಿ. ಜೊತೆಗೆ ಅನೇಕ ರೀತಿಯ ಔಷಧಿ ಗುಣ ಹೊಂದಿದೆ ಈ ಟಚ್ ಮಿನಾಟ್. ಹಾಗಾಗಿ ಹೆಚ್ಚಿನದಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ, ಫಾಲೋ ಮಾಡಿ.